ನಮಸ್ಕಾರ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ಈಗ ಹೀರೆಕಾಯಿ ಎಣ್ಗಾಯಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಎಣ್ಗಾಯಿ. ಹೀರೆಕಾಯಿ ಮುನ್ನೂರು ಗ್ರಾಮು, ಈರುಳ್ಳಿ ಎರಡು, ಟೊಮೆಟೊ ಎರಡು, ಬೆಳ್ಳುಳ್ಳಿ ಮೂರು, ಅರ್ಧ ಬಟ್ಲು ಎಳ್ಳು, ಕಡಲೆ ಬೀಜ ಅರ್ಧ ಬಟ್ಲು, ಗುಂಟೂರು ಮಿರ್ಚಿ ಮೂರು, ಬ್ಯಾಡಗಿ ಮೆಣಸಿ ಮೂರು, ಕೊಬ್ಬರಿ ತುಂಡು, ಜೀರಿಗೆ, ಹತ್ತು ಎಸಳು ಕೊತ್ತಂಬರಿ, ಕರಿಬೇವು, ಆಮೇಲೆ ಈರುಳ್ಳಿ, ಟೊಮೆಟೊ, ಆಮೇಲೆ ಹೀರೆಕಾಯಿ ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಮೇಲೆ ಸ್ವಲ್ಪ ತುರಿದು ನೀಟಾಗಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಅದು. ಇಷ್ಟೆಲ್ಲ ಪದಾರ್ಥ ಬೇಕು ಅದಕ್ಕೆ ಎಣ್ಗಾಯಿ ಮಾಡೋದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ ಮುನ್ನೂರು ಗ್ರಾಮ್ ಇದೆ. ಇಷ್ಟೆಲ್ಲ ಪದಾರ್ಥಗಳು. ಆಮೇಲೆ ಈಗ ಒಲೆ ಹಚ್ಕೋಬೇಕು. ಒಂದು ಬಾಣಲೆ ಇಡಿ, ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಕಡಲೆ ಬೀಜ ಹಾಕ್ಬೇಕು ಅದಕ್ಕೆ, ತುರಿ ಹುರಿಬೇಕು ಅದನ್ನು. ಕಡಲೆ ಬೀಜ ಹುರ್ಕೋಬೇಕು, ಜಾಸ್ತಿ ಹೊತ್ತಿಸ್ಬಾರ್ದು. ಹೊತ್ತಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದು ಪೇಸ್ಟ್ ಮಾಡ್ಕೋತಾ ಇದ್ದೀವಲ್ವ, ಅದು ಚೆನ್ನಾಗಿರಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಬಿಸಿ ಆಗಲಿ. ಆಮೇಲೆ ಇದರಲ್ಲಿ ಬಿಳಿ ಎಳ್ಳು ಒಂದು ಬಿಳಿ ಎಳ್ಳು ಮುಕ್ಕಾಲು ಬಟ್ಲು ಹಾಕ್ಕೋಬೇಕು, ಹುರಿಬೇಕು ಅದ್ರ ಜೊತೇಲಿ ಚೆನ್ನಾಗಿ. ಅದ್ರ ಜೊತೆಲೇ ಫ್ರೈ ಆಗಬೇಕು ಅದು ಕೂಡ. ಜಾಸ್ತಿ ಹುರಿಬಾರ್ದು, ಚಟಪಟ ಅಂತ ಸಿಡಿದು ಹೋಗುತ್ತೆ ಅದು. ಸ್ವಲ್ಪ ಹುರಿದ್ರೆ ಸಾಕು, ಚೆನ್ನಾಗಿರುತ್ತೆ. ಹೊತ್ತಬಾರ್ದು, ಸೀದೋದ್ರೆ ಸ್ಮೆಲ್ ಚೇಂಜ್ ಆಗುತ್ತೆ. ಈಗ ಆಗಿದೆ, ಬಾಣಲಿ ಇಳಿಸ್ಕೋಬೇಕು. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೋಬೇಕು ಅದನ್ನು. ಈಗ ಅದೇ ಬಾಣಲೀಲಿ ಆಮೇಲೆ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಚೇಂಜ್ ಆಗಬೇಕದು. ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆ ಥರ ಎಲ್ಲ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೊಂಬಿಟ್ಟು ಹುರಿಬೇಕು.
ಸ್ವಲ್ಪ ಬಿಡಿಸಿ ಹುರಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಬೇಗ ಫ್ರೈ ಆಗುತ್ತೆ. ಈಗ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮೂರು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು ಹಾಕು ತೆಗೆದು ಇಟ್ಕೊಂಡಿದ್ವಲ್ಲ, ಅದು ಅದರಲ್ಲೇ ಹಾಕಿ ಫ್ರೈ ಮಾಡ್ಬೇಕು. ಸ್ವಲ್ಪ ಕರಿಬೇಕು, ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಆಮೇಲೆ ಬೆಳ್ಳುಳ್ಳಿ ಒಂದು ಮೂರು ನಾವು ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬೇಳೆ, ಅದು ಹಾಕಬೇಕು. ಆಮೇಲೆ ಶುಂಠಿ ಒಂದು ತುಂಡು, ಸ್ವಲ್ಪ ಶುಂಠಿ, ಹಸಿ ಶುಂಠಿ. ಆಮೇಲೆ ಅದಕ್ಕೆ ಇವಾಗ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಫ್ರೈ ಮಾಡಬೇಕು. ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಹೊತ್ತಿಸ್ಬಾರ್ದು, ನೀಟಾಗಿ ಫ್ರೈ ಮಾಡಬೇಕು. ಆಮೇಲೆ ಈಗ ಕರಿಬೇವು, ಒಂದು ಹತ್ತು ಎಸಳು ಕರಿಬೇವು ಅದರಲ್ಲೇ ಫ್ರೈ ಮಾಡಬೇಕು. ಒಂದು ಸ್ಪೂನು ಜೀರಿಗೆ, ಜೀರಿಗೆ ಹಾಕಿ ಫ್ರೈ ಮಾಡಬೇಕು, ಕರ್ಕೋಬೇಕು ಸ್ವಲ್ಪ. ಎಲ್ಲ ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಲಿ, ಒಳ್ಳೆ ಟೇಸ್ಟ್ ಬರುತ್ತೆ. ಎಲ್ಲ ಸ್ವಲ್ಪ ಈರುಳ್ಳಿ ಸ್ಮೆಲ್ಲೆಲ್ಲ ಹೋದರೆ, ಹಸಿ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಹೋದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಚೇಂಜ್ ಆಗುತ್ತೆ. ಫ್ರೈ ಮಾಡ್ಕೋತಾ ಇರಿ, ಸ್ವಲ್ಪ ಅಳಾಡಿಸ್ತಾ ಇರಬೇಕು. ಅದು ಚ ಸ್ಪೂನಿಂದ ಸ್ವಲ್ಪ ಇದು ಆ ಕಡೆ ಈ ಕಡೆ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಕೊಂಡ್ಬಿಡುತ್ತೆ. ಎಲ್ಲ ಹುರಿಬೇಕಲ್ವ, ಅದಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡಬೇಕು ಸ್ಪೂನಿಂದ, ಚಮಚೆಯಿಂದ. ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಇಟ್ಬಿಟ್ರೆ ಸೀದೋಗಿಬಿಡುತ್ತೆ. ಸೀದೋದರೆ ಅಷ್ಟು ಚೆನ್ನಾಗಿರಲ್ಲ. ಈಗ ಒಲೆ ಆಫ್ ಮಾಡ್ಕೋಬೇಕು. ಆಗಿದೆ, ರೆಡಿ ಆಗಿದೆ. ಅದನ್ನು ಒಂದು ಪಾತ್ರೆಗೆ, ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಅದು ಎಳ್ಳು ಆಮೇಲೆ ಕಡಲೆ ಬೀಜ ಮಾಡಿ ಇಟ್ಕೊಂಡಿದ್ವಲ್ವ, ಅದೇ ತಟ್ಟೆಗೆ ಒಂದು ಸೈಡು ತೆಗೆದಿಟ್ಕೋಬೇಕು. ಈಗ ತೆಗೆದಿಟ್ಟಿದ್ದೀವಿ ಆ ತಟ್ಟೆಗೆ, ಒಂದು ತಟ್ಟೆಗೆ. ನೆಕ್ಸ್ಟ್ ನಾವು ಈಗ ಇದು ಹೀರೆಕಾಯಿ ಕಟ್ ಮಾಡಿಕೊಂಡು ಅದನ್ನು ನಡುವೆ ಸೀಳ್ಕೋಬೇಕು. ಸೀಳಿ ರೆಡಿ ಮಾಡ್ಕೋಬೇಕು. ಅದು ಎಣ್ಗಾಯಿ ಮಾಡೋಕ್ಕಲ್ವ, ಎಣ್ಗಾಯಿ ಮಾಡೋ ಥರ ಮಧ್ಯದಲ್ಲಿ ನಾಲ್ಕು ಪೀಸ್ ಬರೋ ಥರ ಸೀಳಬೇಕು. ಪೂರ್ತಿ ಬಿಡಿ ಬಿಡಿ ಆಗಬಾರ್ದು ಅದು.
ಈಗ ನೋಡಿ, ಆ ತ ಈ ಥರ ನಡು ಸೆಂಟ್ರಲ್ಲಿ ನಾಲ್ಕು ಪೀಸ್ ಬರೋ ಥರ ಭಾಗ ಭಾಗ ಮಾಡ್ಕೋಬೇಕದು. ಅವು ಬದನೆಕಾಯಿ ಎಣ್ಗಾಯಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತೀವಲ್ವ, ಅದೇ ಥರ ಇದನ್ನು ಸೀಳಿ ಆ ಥರ ರೆಡಿ ಮಾಡ್ಕೋಬೇಕು. ತುಂಬ ಎಳೆದಿದ್ದರೆ ಚೆನ್ನಾಗಿರುತ್ತೆ ಹೀರೆಕಾಯಿ, ಒಳ್ಳೆ ಟೇಸ್ಟ್ ಬರುತ್ತೆ. ಬಲತ್ ಹೋದರೆ ಬೀಜ ಎಲ್ಲ ಆಗಿರುತ್ತೆ, ಅಷ್ಟೊಂದು ಟೇಸ್ಟ್ ಇರಲ್ಲ. ಈಗ ಒಲೆ ಹೊತ್ತಿಸ್ಕೋಬೇಕು. ಒಲೆ ಹೊತ್ತಿಸ್ಕೊಂಡು ಒಂದು ಬಾಣಲೆ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಒಂದು ಮೂರು ನಾಲ್ಕು ಸ್ಪೂನು ಆಯಿಲ್ ಹಾಕ್ಕೋಬೇಕು. ಹಾಕ್ಕೊಂಡು ಆ ಹೀರೆಕಾಯಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಫ್ರೈ ಮಾಡಬೇಕು. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕದು. ಸ್ವಲ್ಪ ಹಸಿ ಸ್ಮೆಲ್ ಹೋಗುತ್ತೆ, ಆಮೇಲೆ ಚೆನ್ನಾಗಿ ಟೇಸ್ಟಿಗೂ ಚೇಂಜ್ ಆಗುತ್ತೆ. ಸ್ವಲ್ಪ ಎಲ್ಲನೂ ಬಾಡಿಸ್ಬಿಟ್ಟು ಆ ಕಡೆ ಈ ಕಡೆ ಬಾಡಿಸ್ಬಿಟ್ಟು ಫ್ರೈ ಮಾಡ್ತಾ ಇರಬೇಕು. ಇದು ಹಸಿದಿತ್ತಂದರೆ ಅಷ್ಟು ಆಮೇಲೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಆ ಹಸಿ ಸ್ಮೆಲ್ ಹೋಗೋದಕ್ಕೆ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಹುರ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಹುರಿತಾ ಇದೆ ಇವಾಗ. ಈಗ ರೆಡಿ ಆಗಿದೆ ಆಲ್ಮೋಸ್ಟು. ಇದನ್ನು ಒಂದು ಪಾತ್ರೆಯಲ್ಲಿ, ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಬಿಡೋಣ. ಆಮೇಲೆ ಈಗ ಅದು ಆಗಲೇ ಹುರಿದಿಟ್ಕೊಂಡಿದ್ವಲ್ವ ಕಡಲೆ ಬೀಜ, ಆಮೇಲೆ ಎಳ್ಳು, ಅದನ್ನು ರುಬ್ಬಿ ಪೌಡ್ರ್ ಮಾಡ್ಕೋಬೇಕು ಪೇಸ್ಟ್ ಮಾಡೋಕ್ಕೆ. ಸ್ವಲ್ಪ ಸಣ್ಣ ಆಗಬೇಕು, ಜಾಸ್ತಿ ಮೊಟ್ಟೆ ಇರಬಾರ್ದು, ಸಣ್ಣ ಆಗಲಿ. ಸೇರಿಸಿ ಎಲ್ಲ ಸೇ ಸೇರಿಸ್ಬಿಟ್ಟು ಅದು ಎರಡು, ಆಮೇಲೆ ಸ್ವಲ್ಪ ಕೊಬ್ಬರಿ ಒಂದು ಎರಡು ತುಂಡಿದ್ದರೆ ಹಾಕ್ಕೋಬೇಕು. ಕೊಬ್ಬರಿಯನ್ನು ಸ್ವಲ್ಪ ಹಾಕಿದ್ದೀವಿ, ಒಂದು ಎರಡು ತುಂಡು ಕೊಬ್ಬರಿ. ಅದಕ್ಕೆ ನಾವು ಎಳ್ಳು ಆಮೇಲೆ ಕಡಲೆ ಬೀಜ ಗ್ರೈಂಡ್ ಮಾಡ್ತಾ ಇದ್ದೇವಲ್ಲ, ಅದಕ್ಕೆ ಒಣ ಕೊಬ್ಬರಿ ಸ್ವಲ್ಪ ಹಾಕ್ಕೋಬೇಕು ಕಟ್ ಮಾಡಿ ಬೇಕಾದರೆ, ಇಲ್ಲಾಂದರೆ ಬಿಡ್ಬೋದು. ಈಗ ಗ್ರೈಂಡ್ ಆಗಿದೆಯಲ್ಲೋ ಚೆಕ್ ಮಾಡಬೇಕದು. ಸ್ವಲ್ಪ ಜಾಸ್ತಿ ಸಣ್ಣಾಗಿದೆಯಾ ಆಮೇಲೆ ಹುಟ್ಟಿದೆಯಾ ನೋಡಬೇಕದು. ಜಾಸ್ತಿ ಹುಟ್ಟಿದ್ರೆ ಸ್ವಲ್ಪ ಇನ್ನೊಂದು ರೌಂಡು ಗ್ರೈಂಡ್ ಮಾಡ್ಕೋಬೇಕು. ತುಂಬ ದಪ್ಪ ಇದ್ದರೆ, ಹಳಕ್ ಹಳಕ್ಕಿದ್ರೆ ಸ್ವಲ್ಪ ನಡೆಯುತ್ತೆ, ಅಷ್ಟು ತುಂಬ ಸಣ್ಣ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಆ ಥರ ಇರಬೇಕು, ಮೀಡಿಯಮ್ ಇರಬೇಕು. ನೋಡಿ, ಆ ಥರ ಸಣ್ಣಗೆ ಮಾಡ್ಕೋಬೇಕು. ಈಗ ಸಣ್ಣ ಆಗಿದೆ. ಅದನ್ನು ಒಂದು ತಟ್ಟೆ ನಾವು ಇಟ್ಕೊಂಡಿದ್ವಲ್ಲ ಅದರಲ್ಲೇ ತೆಗಿಬೇಕು. ಅದನ್ನು ಆ ಜಾರಿಂದ ಅದಕ್ಕೆ ತೆಗೆದುಬಿಟ್ಟು ಆಮೇಲೆ ಈಗ ನಾವು ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೇವಲ್ವ, ಈಗ ಅದನ್ನು ಗ್ರೈಂಡರ್ ಮಾಡ್ಕೋಬೇಕು. ಈಗ ಅದೆಲ್ಲ ಸೇರಿಸಿ ಹಾಕಿ ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಅದರಲ್ಲಿ ಎಲ್ಲ ಮಿಕ್ಸ್ ಇದೆ ಫ್ರೈ ಆಗಿರೋದು. ಇದನ್ನು ಸಣ್ಣ ಮಾಡ್ಕೋ ಪುಡಿ ಮಾಡ್ಕೋಬೇಕು, ಸಣ್ಣ ಮಾಡ್ಕೋಬೇಕು. ಪೇಸ್ಟ್ ಆಗುತ್ತೆ ಇವಾಗ ಅದು. ಎಲ್ಲ ಹಸಿದಿದೆ ಅಲ್ವಾ, ಈರುಳ್ಳಿ ಎಲ್ಲ, ಟೊಮೆಟೊ ಎಲ್ಲ. ಆಮೇಲೆ ಒಂದು ಸ್ಪೂನು ಖಾರದ ಪೌಡ್ರು, ಆಮೇಲೆ ಒಂದು ಸ್ಪೂನು ಅರಿಶಿನ, ಆಮೇಲೆ ನೆಕ್ಸ್ಟು ಗರಂ ಮಸಾಲ ಒಂದು ಸ್ಪೂನು, ಆಮೇಲೆ ಧನಿಯಾ ಪೌಡ್ರು ಒಂದೆರಡು ಸ್ಪೂನು. ಇದೆಲ್ಲ ಹಾಕಿ ನಾವು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಈಗ ಕೊತ್ತಂಬರಿ ಸೊಪ್ಪು ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಆಮೇಲೆ ಸಾಲ್ಟು ಒಂದು ಮುಕ್ಕಾಲು ಸ್ಪೂನು. ಕ್ಲೋಸ್ ಮಾಡಿ ಇವಾಗ ಗ್ರೈಂಡ್ ಮಾಡ್ಕೋಬೇಕು. ಈಗ ಅದನ್ನು ಸಣ್ಣ ಮಾಡ್ಕೋ, ಸ್ವಲ್ಪ ಟರ್ನ್ ಮಾಡಬೇಕು. ಅದು ಕೊತ್ತಂಬರಿ ಸ್ವಲ್ಪ ಬೇಗ ಸಣ್ಣ ಆಗಲ್ಲ, ಹಸಿದಿರುತ್ತಲ್ವ, ದೊಡ್ಡದಿರುತ್ತೆ. ಕಟ್ ಮಾಡಿ ಹಾಕೋಬೋದು. ಕಟ್ ಮಾಡಿ ಹಾಕೊಂಬಿಟ್ರೆ ಅದಕ್ಕೆ ಮಿಕ್ಸ್ ಆಗುತ್ತೆ. ನಾವು ಹಾಗೆ ಹಾಕಿದ್ವಿ. ಆ ಥರ ನೀವು ಬೇಕಾದರೆ ಕಟ್ ಮಾಡಿ ಹಾಕ್ಕೊಂಬಿಡಿ. ಕಟ್ ಮಾಡಿ ಹಾಕೊಂಡ್ರೆ ಬೇಗ ಸಣ್ಣ ಆಗುತ್ತೆ. ಚೆನ್ನಾಗಿ ಆ ಥರ ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ಗ್ರೈಂಡ್ ಮಾಡ್ಕೊಂಬಿಟ್ರೆ ನಮಗೆ ಒಗ್ಗರಣೆ ಕೊಡೋಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಸಣ್ಣ ಆಗಲಿ ಜಾಸ್ತಿ, ಅದಷ್ಟು ದಪ್ಪ ಬೇಕಾಗಿಲ್ಲ. ದಪ್ಪ ಇದ್ದರೆ ಅಷ್ಟೊಂದು ಇದು ಬರಲ್ಲ, ಟೇಸ್ಟ್ ಬರಲ್ಲ. ಸಣ್ಣ ಆಗಲಿ, ಅವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಒಲೆ ಹೊತ್ತಿಸ್ಕೊಳ್ಳಿ, ಬಾಣಲೆ ಇಡಿ. ಅದು ಗ್ರೈಂಡ್ ಮಾಡಿ ಆಯ್ತು ಅದು ಆಲ್ಮೋಸ್ಟು. ಈಗ ಆಯಿಲ್ ಒಂದು ಐದಾರು ಸ್ಪೂನು ಆಯಿಲ್ ಹಾಕೋಬೇಕು. ಬೇಕಾದರೆ ಒಂದು ಏಳೆಂಟು ಸ್ಪೂನು ಹಾಕೋಬೋದು. ಆಮೇಲೆ ಆ ಪೇಸ್ಟ್ ನಾವು ಮಾಡಿ ಇಟ್ಕೊಂಡವಲ್ವ, ಗ್ರೈಂಡ್ ಮಾಡಿ ಇಟ್ಕೊಂಡವಲ್ಲ, ಅದನ್ನೇ ಇದರಲ್ಲಿ ಬಾಣಲೆಯಲ್ಲಿ ಹಾಕೋ ಹಾಕಬೇಕು, ಫ್ರೈ ಮಾಡ್ಕೋಬೇಕು ಇವಾಗ ಆಯಿಲಲ್ಲಿ. ನೋಡಿ, ಈ ಥರ ಎಣ್ಣೆ ಎಲ್ಲ ತೊಗೊಂಡ್ಬಿಡ್ತದೆ ಆಲ್ಮೋಸ್ಟು. ಹಾಗೆ ಹಸಿದಿತ್ತಲ್ವ ಎಲ್ಲ, ಅದು ಎಲ್ಲ ಆಯಿಲೆಲ್ಲ ಅಬ್ಸರ್ವ್ ಮಾಡಿ ಆಯಿತು. ಹೊತ್ತಬಾರ್ದು, ಹೊತ್ತಿಸ್ಬಾರ್ದು. ಹೊತ್ತಿಸಿದ್ರೆ ಟೇಸ್ಟ್ ಹೋಗೇ ಬಿಡುತ್ತೆ. ಈಗ ಫ್ರೈ ಆಗಿದೆ ಸಾಕಷ್ಟು. ಈಗ ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟು ಈ ಹೀರೆಕಾಯಲ್ಲಿ ಅದನ್ನು ಎಲ್ಲ ತುಂಬಬೇಕು. ಹೀರೆಕಾಯಿ ನಾವು ಕಟ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಅದಕ್ಕೆ ನಾವು ಇವಾಗ ಫಿಲಪ್ ಮಾಡಬೇಕು ಎಲ್ಲ ಹೀರೆಕಾಯಿಗೂ. ಈಗ ಅದರಲ್ಲಿ ಫಿಲ್ ಮಾಡ್ತಾಯಿದ್ರೆ ಎಲ್ಲನೂ ಚೆನ್ನಾಗಿ ಅದು ಕೂಡ್ಕೊಳ್ಳುತ್ತೆ.
ಇನ್ಸೈಡ್ ಹಾಕಿ ಫಿಲ್ ಮಾಡಬೇಕೆಲ್ಲ ಹೀರೆಕಾಯಿನೂ. ಬೇಗ ತುಂಬೋದು, ಸ್ವಲ್ಪ ಪ್ರಾಕ್ಟೀಸ್ ಇದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ, ಕೆಲಸ ಫಾಸ್ಟ್ ಆಗುತ್ತೆ. ಇದೇನು ಅಂತ ಟೈಮ್ ಏನು ವೇಸ್ಟ್ ಆಗೋಲ್ಲ, ಬೇಗ ಬೇಗ ಆಗುತ್ತೆ, ಬೇಗ ಮಾಡ್ಕೊಂಬಿಡ್ಬೋದು. ಮಸಾಲೆ ಎಲ್ಲ ರೆಡಿಯಾಗಿರುತ್ತಲ್ವ, ಅದರಲ್ಲಿ ಫಿಲ್ ಮಾಡಿಕೊಂಡ್ರೆ ಸಾಕು ಅಷ್ಟೇ, ಬೇಗ ಬೇಗ ಆಗುತ್ತೆ, ಫಾಸ್ಟಾಗಿ ಕೆಲಸ ಮುಗಿದೋಗುತ್ತೆ. ಹೀರೆಕಾಯಿ ತುಂಬ ಟೇಸ್ಟ್ ಇರುತ್ತೆ, ಅದು ತುಂಬ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹೀರೆಕಾಯಿ ಹೀರೆಕಾಯಿ ಪಲ್ಯ ಮಾಡಿದ್ರೂ ಅಷ್ಟೇ ಅಷ್ಟೇ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಥರ ಇರುತ್ತೆ ಹೀರೆಕಾಯಿ ಎಲ್ಲ, ತುಂಬ ಟೇಸ್ಟು. ಹೀರೆಕಾಯಿ ಪಲ್ಯ ನಾವು ಮೆಣಸಿನ್ಕಾಯಿ ಅದು ಎಲ್ಲ ಹಾಕಿ ಮಾಡ್ತೀವಿ, ಚೆನ್ನಾಗಿರುತ್ತೆ ತುಂಬ. ಅದೆಲ್ಲ ಅದಕ್ಕೆಲ್ಲ ಬೇರೆ ಬೇರೆ ಈ ಮಸಾಲೆ ಎಲ್ಲ ಹಾಕಲ್ಲ, ಸುಮ್ಮನೆ ಜಸ್ಟು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಎಣ್ಣೆ, ಆಮೇಲೆ ಉಪ್ಪು ಅಷ್ಟೇ. ಈಗ ನೋಡಿ ಒಲೆ ಹಚ್ಕೋಬೇಕು. ಒಲೆ ಹಚ್ಕೊಂಡು ಕುಕ್ಕರ್ ಇಡಬೇಕು. ಕುಕ್ಕರ್ ಇದನ್ನು ಕುಕ್ಕರಲ್ಲಿ ಬೇಯಿಸ್ಬೇಕಾಗತ್ತೆ. ಆಮೇಲೆ ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಬಿಸಿ ಆಗಲಿ. ಇದರಲ್ಲಿ ಇವಾಗ ನಾವು ಒಗ್ಗರಣೆ ಕೊಟ್ಕೋಬೇಕು. ಈಗ ಆಯಿಲ್ ಹಾಕಿ ಸ್ವಲ್ಪ ಒಂದು ಮೂರು ನಾಲ್ಕು ಸ್ಪೂನ್ ಹಾಕಿದರೆ ಸಾಕು. ಆಮೇಲೆ ಇದಕ್ಕೆ ಇವಾಗ ನಾವು ಈರುಳ್ಳಿ ಹೆಂಚಿಟ್ಕೊಂಡಿದ್ದೀವಿ, ಆ ಈರುಳ್ಳಿನ ಇದರಲ್ಲಿ ಫ್ರೈ ಮಾಡ್ಬೇಕು. ಇವಾಗ ಸ್ವಲ್ಪ ಲೋ ಫ್ಲೇಮಲ್ಲಿರಲಿ. ಈಗ ಜೀರಿಗೆ ಜೀರಿಗೆ ಒಂದು ಸ್ಪೂನು, ಆಮೇಲೆ ಈರುಳ್ಳಿ ಇಳು ಈರುಳ್ಳಿ ಒಂದೆರಡು ಹೆಂಚಿಟ್ಕೊಂಡಿದ್ದದು, ಆಮೇಲೆ ಕರಿಬೇವು ಕರಿಬೇವು ಒಂದು ಹತ್ತು ಎಸಳು ಹಾಕೊಂಬಿಟ್ರೆ ಸಾಕು, ಒಗ್ಗರಣೆಗೆ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಈಗ ನೋಡಿ ನಾವು ಆಗಲೇ ಫ್ರೈ ಆಗಿದೆ. ಇವಾಗ ಆಗಲೇ ತುಂಬಿ ಇಟ್ಕೊಂಡಿದ್ವಲ್ಲ ಹೀರೆಕಾಯಿ, ಅದಕ್ಕೆ ಕುಕ್ಕರ್ಗೆ ಎಲ್ಲನೂ ಹಾಕಿಬಿಡ್ಬೇಕು ಇವಾಗ ಒಂದು ಸ್ಪೂನಿಂದ. ಎಲ್ಲನೂ ಒಂದು ಚೆನ್ನಾಗಿ ಅದು ಇದು ಡಿವೈಡ್ ಆಗದೆ ಇರೋ ಥರ ನೀಟಾಗಿ ಎತ್ತಿಬಿಟ್ಟು ಹಾಕಬೇಕು ಸ್ಪೂನಿಂದ. ಜಾಸ್ತಿ ಅಳಗಾಡಿಸ್ಬಾರ್ದು, ಅದೆಲ್ಲ ಇದಾಗತ್ತೆ, ಹಾಳಾಗತ್ತೆ. ನೀಟಾಗಿ ಒಂದೊಂದು ಎಲ್ಲ ಕಡೆ ಫಿಲ್ ಮಾಡಬೇಕು ಕುಕ್ಕರಲ್ಲಿ, ಚೆನ್ನಾಗಿ ಬೇಯುತ್ತೆ ಅವಾಗ.
ನೋಡಿ ಆಗಿದೆ, ಹಾಕಿ ಆಯಿತು. ಇವಾಗ ನಾವು ಸ್ವಲ್ಪ ಇದು ಫಿಲ್ ಮಾಡ್ಕೊಂಡು ಸ್ವಲ್ಪ ಮಸಾಲೆ ಉಳಿದಿತ್ತು, ಆ ಮಸಾಲೆನ ಮಸಾಲೆ ಪೇಸ್ಟ್ನ ಮೇಲೆ ಹಾಕ್ಕೊಂಬಿಡ್ಬೇಕು. ಅದ್ರ ಮೇಲೇ ಉಳಿದ್ರೆ ಅದನ್ನೇನು ಬಿಡಬಾರ್ದು, ಅದಕ್ಕೆ ಮೇಲೆ ಹಾಕಿಬಿಟ್ರೆ ಸಾಕು. ನಮಗೆ ಪೇಸ್ಟು ಸ್ವಲ್ಪ ಹೀರೆಕಾಯಿ ಜೊತೆ ಆಮೇಲೆ ಬಾಡಿಸ್ಕೊಳ್ಳೋಕೆಲ್ಲ ಬೇಕಾಗತ್ತೆ, ಹೆಚ್ಚಾದ್ರೂ ಅದೇನು ಇದಿಲ್ಲ, ಅದರಲ್ಲೇ ಹಾಕಿಬಿಡ್ಬೇಕು, ಅದು ಫ್ರೈ ಆಗುತ್ತೆ. ಇವಾಗ ಮೇಗೆ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಒಳ್ಳೆ ಟೇಸ್ಟು. ಈಗ ಅದು ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲವ, ಅದು ಮಿಕ್ಸಿ ಜಾರಲ್ಲಿ ಅದರಲ್ಲೇ ಸ್ವಲ್ಪ ಇರುತ್ತಲ್ವ, ಅದರಿಂದನೇ ಸ್ವಲ್ಪ ನೀರು ಇದಕ್ಕೆ ಹಾಕಿಬಿಡ್ಬೇಕು. ಅದು ಮಸಾಲೆ ಬರುತ್ತೆ. ಒಂದು ಜಾರ್, ಒಂದು ಗ್ಲಾಸು, ಒಂದು ಗ್ಲಾಸದಷ್ಟು ಆಗುತ್ತೆ, ಒಂದು ಗ್ಲಾಸ್ ನೀರು ಹಾಕ್ಕೊಂಬಿಡ್ಬೇಕು. ಈಗ ಡಕ್ಕನ್ನು ಕ್ಲೋಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು. ಒಂದು ನಾಲ್ಕು ವಿಜಿಲ್ ಆಗಬೇಕು, ನಾಲ್ಕರಿಂದ ಐದು ವಿಜಿಲು. ಚೆನ್ನಾಗಿ ಬೆಂದು ಚೆನ್ನಾಗಿ ಪ ಇದಾಗಿರುತ್ತೆ, ಅವಾಗ ಪ ರೆಡಿಯಾಗಿರುತ್ತೆ ಎಣ್ಗಾಯಿ. ಸ್ವಲ್ಪ ವೇಟ್ ಮಾಡಬೇಕು, ಒಂದು ಹತ್ತರಿಂದ ಹದಿನೈದು ನಿಮಿಷ, ಒಂದು ನಾಲ್ಕೈದು ವಿಜಿಲ್ ಆಗಬೇಕು. ಆಯಿತು, ಈಗ ವಿಜಿಲ್ ಆಗ್ತಾಯಿದೆ, ರೆಡಿ ಆಗುತ್ತೆ, ಬೇಗ ರೆಡಿ ಆಗುತ್ತೆ. ಕುಕ್ಕರಲ್ಲೆಲ್ಲ ಹಾಗೆ ಬೇರೆ ಪಾತ್ರೆಯಲ್ಲೆಲ್ಲ ಬೇಯಿಸೋದಾದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಕುಕ್ಕರಲ್ಲಿ ನಾವು ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಬೇಗ ಬೇಯುತ್ತೆ. ಅದರಲ್ಲಿ ಪಾತ್ರೆ ಬೇರೆ ಪಾತ್ರೆಯಲ್ಲಿ ನಾವು ಮಾಡಿದರೆ ಅಷ್ಟು ಬೇಗ ಬೇಯಲ್ಲ, ಆಮೇಲೆ ಮಸಾಲೆ ಎಲ್ಲ ಡಿವೈಡ್ ಆಗುತ್ತೆ, ಅದರಲ್ಲಿ ಅಷ್ಟು ಗೊತ್ತಾಗಲ್ಲ. ಇದರಲ್ಲೇ ಆದರೆ ಮಸಾಲೆ ಸ್ಮೆಲ್ಲೆಲ್ಲ ಅದರಲ್ಲೇ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಟೇಸ್ಟ್ಗೇನು ಒಳ್ಳೆಯದು. ಈಗ ರೆಡಿ ಆಗಿದೆ ಆಲ್ಮೋಸ್ಟು. ಒಲೆ ಮೇಲಿಂದ ಈಗ ಇಳಿಸ್ಬೇಕು ನೋಡಿ. ವಿಜಿಲೆಲ್ಲ ಆಯಿತು, ನಾಲ್ಕು ವಿಜಿಲ್ ಆಗಿತ್ತು. ಇವಾಗ ಇಳಿಸಿದ್ವಿ ಕುಕ್ಕರು. ಈಗ ನೋಡಿ ಓಪನ್ ಮಾಡಿದ್ವಿ, ಎಷ್ಟು ಚೆನ್ನಾಗಿದೆ, ಘಮ ಘಮ ಅಂತ ಬ ಸ್ಮೆಲ್ ಬರ್ತಾಯಿದೆ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ನಾವು. ಹೇಗಿದೆ ಅಂತ ನೋಡಿ, ನೀವು ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾವು ನೀವು ಭೇಟಿಯಾಗೋಣ. ನೋಡಿ ಚೆನ್ನಾಗಿದೆ, ನೀವು ಟ್ರೈ ಮಾಡಿ, ಮರಿಬೇಡಿ. ಮನೆಯಲ್ಲೇ ಮಾಡಿ ತಿನ್ನಿ, ತುಂಬ ಟೇಸ್ಟ್ ಇರುತ್ತೆ. ನಮಸ್ಕಾರ, ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ.